ಕೇವಲ ಎರಡೇ ಎರಡು ಪದಾರ್ಥದಲ್ಲಿ ಇವತ್ತು ಸ್ಕಿನ್ ವೈಟ್ನಿಂಗ್ ಕ್ರೀಮ್ ಮಾಡಿದ್ದೀನಿ. ಪಿಗ್ಮೆಂಟೇಷನ್ನು, ಪಿಂಪಲ್ಸ್ ಇರೋರ್ಗಂತೂ ರಾಮಬಾಣ. ಸ್ಕಿನ್ ಕಾಂಪ್ಲೆಕ್ಷನ್ನ ಇಂಪ್ರೂವ್ ಮಾಡ್ಕೊಳ್ಬೇಕಾ? ನಾನು ಎಲ್ಲೂ ಕೇಸರಿ ಕಲರ್ ಹಾಕಿಲ್ಲ ಅಂದರೂ ನೋಡಿ ಯೆಲ್ಲೋ ಕಲರ್ ಆಗಿದೆ ಕ್ರೀಮು. ಇದು ಸ್ಕಿನ್ ವೈಟ್ನಿಂಗ್ ಕ್ರೀಮ್. ಒಂದೇ ಅಪ್ಲಿಕೇಶನ್ ಸಾಕು, ಬರೀ ಎರಡೇ ಎರಡು ವಸ್ತು. ಓಕೆ, ದುಬಾರಿ ಬೆಲೆಯ ಸ್ಕಿನ್ ವೈಟ್ನಿಂಗ್ ಕ್ರೀಮ್ನ ನಾವು ಮನೇಲೇ ಕೇವಲ ಹತ್ತರಿಂದ ಹದಿನೈದು ರೂಪಾಯಲ್ಲಿ ರೆಡಿ ಮಾಡಿದ್ದೀವಿ. Welcome to Hema Nagaraj Vlogs. ನಾನು ಹೇಮಾ. ಲಕ್ಷಾಂತರ ರೂಪಾಯಿ, ಸಾವಿರಾರು ರೂಪಾಯಿ ಖರ್ಚು ಮಾಡಿರ್ತಾರೆ ಸ್ಕಿನ್ ಕಾಂಪ್ಲೆಕ್ಷನ್ನ ಇಂಪ್ರೂವ್ ಮಾಡ್ಕೊಳ್ಳೋಕ್ಕೆ. ನಾನಿವತ್ತು ಸ್ಕಿನ್ ಕಾಂಪ್ಲೆಕ್ಷನ್ ಅಂದರೆ ನಾನು ಮಾತಾಡ್ತಿರೋದು ಪಿಗ್ಮೆಂಟೇಷನ್ ಇರ್ಬೋದು, ಪಿಂಪಲ್ಸ್ ಇರ್ಬೋದು, ಸ್ಕಿನ್ ಡಾರ್ಕ್ನಿಂಗ್ ಇರ್ಬೋದು, ಆ್ಯಕ್ನಿ ಇರ್ಬೋದು, ಸ್ಕಾರ್ಸ್ ಇರ್ಬೋದು, ಯಾವುದಾದ್ರೂ ಇರ್ಬೋದು. ಇಂಪ್ರೂವಿಂಗು ಸ್ಕಿನ್ ಕಾಂಪ್ಲೆಕ್ಷನ್ ಅದು ಐದು ಪೈಸಾ ಖರ್ಚಿಲ್ಲದೆ ಯಾವ ರೀತಿ ನೀವು ಮನೆಯಲ್ಲೇ ಮಾಡ್ಕೊಳ್ಬೋದು. ಇದೇ ನೀವು ಹೊರಗಡೆ ಹೋದಾಗ ನಿಮಗೆ ಲಕ್ಷಾಂತರ ರೂಪಾಯಿ, ಸಾವಿರಾರು ರೂಪಾಯಿ ಖರ್ಚು ಮಾಡಬೇಕು. ಈಗಾಗಲೇ ನೀವು ನೋಡ್ತಿದ್ದೀರಾ ಬೊಟೆಕ್ಸ್ ಟ್ರೀಟ್ಮೆಂಟು, ಹೈಡ್ರಾ ಫೇಶಿಯಲ್ಲು. ಹೈಡ್ರಾ ಫೇಶಿಯಲ್ ಮೂರು ಸಾವಿರ ರೂಪಾಯಿ, ಬೊಟೆಕ್ಸ್ ಟ್ರೀಟ್ಮೆಂಟು ಐದು ಸಾವಿರಕ್ಕಿಂತ ಮೇಲೆ. ನಾನು ಯಾವತ್ತೂ ಮಾಡಿಸ್ಕೊಂಡಿಲ್ಲ, ಅದ್ರ ಬಗ್ಗೆ ನನಗೆ ಎಷ್ಟು ಪ್ರೈಸು ಅಂತಲೇ ಬಟ್ ಒಂದು ಐದು ಸಾವಿರ ರೂಪಾಯಿ ಮೇಲಿರುತ್ತೆ ಬೊಟೆಕ್ಸ್ ಟ್ರೀಟ್ಮೆಂಟ್. ಆವಾಗ ನಿಮಗೆ ಅರವತ್ತು ವರ್ಷ ಆದ್ರೂ ನೀವು ಬೆಳ್ಳಕ್ಕೆ ಕೆಂಪು ಕೆಂಪುಗೆ ಒಂದು ಚೂರು ನೆರಿಗೆಗಳಿಲ್ಲದೆ ಇರ್ತೀರ. ಅದೇ ಬೋಟೆಕ್ಸ್ ಟ್ರೀಟ್ಮೆಂಟು ನಾನು ನಿಮಗೆ ಐದರಿಂದ ಹತ್ತು ರೂಪಾಯಲ್ಲಿ ಮನೇಲೇ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಅಂದರೆ ನೀವು ಆ ಪದಾರ್ಥ ತೊಗೊಂಬಂದು ತಿಂದುಬಿಟ್ಟು ಅದು ಸಿಪ್ಪೆ ಹೊರಗಡೆ ಎಸಿತೀರ. ಅದೇ ಸಿಪ್ಪೆಯಲ್ಲಿ ನೀವು ಹೈಡ್ರಾ ಫೇಶಿಯಲು, ಬೋಟಾಕ್ಸ್ ಟ್ರೀಟ್ಮೆಂಟ್ ಮಾಡ್ಕೊಳ್ಬೋದು. ಯಾವುದು ಅಂತ ಹೇಳ್ತೀರಾ? ಹೇಳ್ತೀನಿ, ಇನ್ಫಾರ್ಮೇಷನ್ ಕೊಡ್ತೀನಿ. ಅದು ನಮ್ಮ ತಿನ್ನೋದ್ರಿಂದ, ಅದನ್ನು ಸೇವಿಸೋದ್ರಿಂದ ನಮ್ಮ ಬಾಡೀಲಿ ಬ್ಲಡ್ ಸರ್ಕ್ಯುಲೇಷನ್ ಸೂಪರ್ ಫಾಸ್ಟಾಗಿ ಆಗುತ್ತೆ. ಯಾರ್ಯಾರು ಅನಿಮಿಕ್ಕು ನೋಡಿ, ಡಲ್ ಆಗಿರೋದಕ್ಕೆ, ಗ್ಲೋನೆಸ್ ಇಲ್ಲದಿರೋದಕ್ಕೆ ರಕ್ತಹೀನತೆಯೂ one of the reasons, right? ಇರೋ ರೀಸನಲ್ಲಿ ಒನ್ ಆಫ್ the reasons ರಕ್ತಹೀನತೆ. ಸೊ ಹಿಮೋಗ್ಲೋಬಿನ್ ಯಥೇಚ್ಛವಾಗಿ ಮಾಡ್ಕೊಳ್ಳೋದಕ್ಕೆ ರಾಮಬಾಣ ಈ ದಾಳಿಂಬೆ. ಈ ದಾಳಿಂಬೆ ಕಲರ್ ನಿಮ್ಮ ಮುಖಕ್ಕೆ ಬರಬೇಕು ಅಂದರೆ ಇವತ್ತು ಒಂದು ಈ ದಾಳಿಂಬೆ ಸಿಪ್ಪೆಯಿಂದ ಮಾಡಿರೋದು. ಯೂಶಲಿ ಸಿಪ್ಪೆ ಹೊರಗಡೆ ಎಸ್ದು ಬಿಡ್ತೀರಲ್ಲ, ಈ ಸಿಪ್ಪೆಯಿಂದ ಒಂದು ಕ್ರೀಮ್ ಮಾಡಿದ್ದೀನಿ. ಓಕೆ, ಅದು ನೀವು ಯಾವಾಗ ಬೇಕಾದರೂ ಹಚ್ಕೊಳ್ಬೋದು. ಹಚ್ಚಿ ಒಂದು ಅರ್ಧ ಗಂಟೆ ಬಿಟ್ಟು ಫೇಸ್ ವಾಶ್ ಮಾಡ್ಬೋದು. ಸೊ ಹೇಮ ಒಂದೇ ಸಲ ಆಗೋದಾ? ಡೆಫಿನೆಟ್ ನೀವು ಸತತವಾಗಿ ಯೂಸ್ ಮಾಡ್ತಾ ಬಂದರೆ ನಿಮ್ಮದು ಒಂದು ಒಂದು ದಿನದಲ್ಲೂ ಚೇಂಜಸ್ನ ಕಾಣುತ್ತೆ. ಸೊ ಆ ನಿಟ್ಟಿನಲ್ಲಿ ಕೆಲವೊಂದು ಪದಾರ್ಥಗಳಿಗೆ ಪ್ಯಾಚ್ ಟೆಸ್ಟ್ ಬೇಕಿದೆ. ಸೊ ದಾಳಿಂಬೆ ಕಲರ್ ನಿಮಗೆ ಬೇಕು ಅಂದರೆ ಫಸ್ಟು ನಾ ಹೇಳಿದ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ ನೋಡಿ ನೀವೇ ಮನೇಲಿ ಟ್ರೈ ಮಾಡಿ ಆ ಸ್ಕಿನ್ ವೈಟ್ನಿಂಗ್ ಕ್ರೀಮ್ ಯಾವ ರೀತಿ ಮಾಡೋದು. ಎಟ್ಟಾಗೆ ಈ ಸ್ಕಿನ್ ವೈಟ್ನಿಂಗ್ ಕ್ರೀಮ್ ಪಿಗ್ಮೆಂಟೇಷನ್ ಅವರು ಹಾಕ್ಕೊಳ್ಬೋದು, ಏನೂ ತೊಂದರೆ ಇಲ್ಲ. ಎಲ್ಲ ಆರ್ಗ್ಯಾನಿಕ್, ನೋ ಕೆಮಿಕಲ್ಸ್ ಇದರಲ್ಲಿ. ಸೊ ಇವತ್ತಿನ ವೀಡಿಯೋಗೆ ನೋ ಪ್ಯಾಚ್ ಟೆಸ್ಟ್, ಓಕೆನಾ? ಆದರೂ ಕೆಲವರು ನೆಗೆಟಿವ್ ಹೇಳ್ತಾರೆ ಅಂದರೆ ಅವ್ರು ಮಾಡ್ಕೊಳ್ಳಿ ಪ್ಯಾಚ್ ಟೆಸ್ಟು, ನಮ್ಮ ಇವ್ರಿಗೆ ಬೇಡ. ಇದ್ರಲ್ಲಿ ನಾನು ಬಳಸಿರೋದೆಲ್ಲ organic. Okay, welcome to Hema Nagaraj Vlogs. ನಾನು ಹೇಮಾ. ಕ್ರೀಮ್ ನೋಡಿ, ಇದರಿಂದ ಈ ಅಲೋವೆರಾ ಜೆಲ್ದು ಖಾಲಿಯಾಗಿತ್ತು, ಇದರಿಂದ ಈ ಅದ್ಭುತವಾದ ಕ್ರೀಮ್ ಮಾಡಿದ್ದೀನಿ. ಫಸ್ಟ್ ಟ್ರೈ ಆಯಿತಾ? ಸೊ ಯಾರ್ಯಾರಿಗೆ ಬೇಕು ಸ್ಕಿಪ್ ಮಾಡದೆ ನೋಡಿ. ಈ ದಾಳಿಂಬೆ ಸಿಪ್ಪೆಯಿಂದ ಮಾಡಿರೋ ಸ್ಕಿನ್ ವೈಟ್ನಿಂಗ್ ಕ್ರೀಮ್ ಇದು, ಸ್ಕಿನ್ ವೈಟ್ನಿಂಗ್ ಕ್ರೀಮ್, ಓಕೆನಾ? ಬನ್ನಿ ಇವತ್ತಿನ ವೀಡಿಯೋ ಹೋಗ್ಬೇಡ. ಹೊಸಬ್ರು ಯಾರು ನೋಡಿದ್ರೆ ಏನು ಮಾಡಬೇಕಿಲ್ಲ, ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಡಿಯೋಗೆ ಹೋಗೋಣ.
ಫ್ರೆಂಡ್ಸ್, ಇಲ್ಲೊಂದು ಬೌಲ್ ತೊಗೊಂಡಿದ್ದೀನಿ. ಸುಮಾರು ನಾನಿಲ್ಲಿ ಒಂದು ಚಮಚದಷ್ಟು ಅಕ್ಕಿ ಹಾಕ್ತಾಯಿದ್ದೀನಿ. ನಾರ್ಮಲ್ ಊಟದ ಅಕ್ಕಿ ತೊಗೊಳ್ಳಿ, ಓಕೆನಾ? ಇದನ್ನು ಚೆನ್ನಾಗಿ ವಾಶ್ ಮಾಡ್ಕೊಳ್ತೀನಿ. ಒಂದು ಎರಡರಿಂದ ಮೂರು ಸಲ ಚೆನ್ನಾಗಿ ವಾಶ್ ಮಾಡ್ಕೊಳ್ತೀನಿ ಅಕ್ಕಿನ. ಈ ಅಕ್ಕಿ ತೊಳೆದಿದ್ದು ನೀರು ವೇಸ್ಟ್ ಆಗಲ್ಲ ಫ್ರೆಂಡ್ಸ್, ಇದು ಯೂಸ್ ಮಾಡ್ತೀನಿ ನಾನು ಇವಾಗ. ನೋಡಿ, ಇದು ಗಿಡಕ್ಕೆ ಹಾಕೊಳ್ಳಿ, ಬೆಳೆದೇ ಇರೋ ಗಿಡನೂ ಬೆಳೆಯುತ್ತೆ. ಓಕೆ, ಇದು ಫಸ್ಟ್ ಟೈಮ್ ನೀರು ಅದೇನಿತ್ತು ಇದು. ಈಗ ಸೆಕೆಂಡ್ ಟೈಮ್ ವಾಶ್ ಮಾಡ್ತಾಯಿದ್ದೀನಿ. ಯೂಶ್ವಲಿ ಕಾನ್ಸ್ಟಿಪೇಷನು ಅದೆಲ್ಲ ಇರುತ್ತಲ್ಲ ಫ್ರೆಂಡ್ಸ್, ಅವ್ರಿಗೆ ಅಕ್ಕಿ ತೊಳೆದಿದ್ದ ನೀರು ರಾಮಬಾಣ ಅಂತಲೇ ಹೇಳ್ಬೋದು. ಸೊ ಅಕ್ಕಿ ತೊಳೆದಿದ್ದ ನೀರು ಕುಡಿಯೋದ್ರಿಂದ ಸೊ ಕಾನ್ಸ್ಟಿಪೇಷನ್ನು ಕಮ್ಮಿ ಆಗುತ್ತೆ, ವಾಸಿ ಆಗುತ್ತೆ ಅಂತ ಹೇಳ್ತಾರೆ. ಓಕೆ, ಇದು ಸೆಕೆಂಡ್ ಒನ್. ಇದು ನಾನು ಯೂಸ್ ಮಾಡ್ಕೊಳ್ತಿದ್ದೀನಿ ಫೇಸ್ಗೆ. ಓಕೆ, ನೆಕ್ಸ್ಟು ಈಗ ಈ ಅಕ್ಕಿನ ಸುಮಾರು ಒಂದು ಅರ್ಧ ಗಂಟೆ ನೆನೆ ಹಾಕ್ಕೊಳ್ತೀನಿ. ಓಕೆ, ಒಂದು ಅರ್ಧ ಗಂಟೆ ನೆನೆ ಹಾಕ್ಕೊಳ್ತೀನಿ ಅಕ್ಕಿನ. ಫ್ರೆಂಡ್ಸ್, ಇದೊಂದು ಹಾಫ್ ಆನ್ ಅವರ್ ನೆನೀಲಿ ಅಕ್ಕಿ. ಓಕೆ, ಇಲ್ಲೊಂದು ಬೌಲ್ ತೊಗೊಂಡಿದ್ದೀನಿ ನಾನು. ಇಲ್ಲಿ ಸಿಪ್ಪೆ, ಇದು ಫ್ರೆಂಡ್ಸ್, ಇದು ದಾಳಿಂಬೆ ಸಿಪ್ಪೆ ತೊಗೊಂಡಿದ್ದೀನಿ. ಇದನ್ನು ನಾನು ತುರ್ಕೊಳ್ತೀನಿ. ಎಷ್ಟು ಸಣ್ಣಕ್ಕಾಗುತ್ತೋ ಅಷ್ಟು ಸಣ್ಣ ತುರಿಯಲ್ಲಿ ತುರ್ಕೊಳ್ಳೋಣ ಫ್ರೆಂಡ್ಸ್ ಇದನ್ನು. ಫ್ರೆಂಡ್ಸ್, ಈಗ ನಾನು ದಾಳಿಂಬೆ ಸಿಪ್ಪೆನ ತುರ್ಕೊಂಡಿದ್ದೀನಿ ಸಣ್ಣ ತುರಿಲಿ, ಮತ್ತು ಅಕ್ಕಿ ನೆನೆಸಿಟ್ಕೊಂಡಿದ್ದೀನಿ. ದಾಳಿಂಬೆ ಸಿಪ್ಪೆಗೆ ಸುಮಾರು ಒಂದರಿಂದ ಎರಡಷ್ಟು ರೋಸ್ ವಾಟರ್ ಹಾಕ್ಕೊಂಡು ಒಂದು ಹತ್ತು ನಿಮಿಷ ನೆನೆ ಹಾಕ್ಕೊಳ್ತಿದ್ದೀನಿ. ಒಂದು ಅರ್ಧ ಗಂಟೆ ಅಕ್ಕಿನ ನೆಂದಿರೋದನ್ನ ಮಿಕ್ಸಿಗೆ ಹಾಕ್ಕೊಂಡು ಅದು ಸಮೇತ ದಾಳಿಂಬೆ ಸಿಪ್ಪೆ ಮತ್ತು ರೋಸ್ ವಾಟ್ರನ್ನ ಹಾಕ್ಕೊಂಡು ಇದನ್ನು ಒಂದು ಫೈನ್ ಪೇಸ್ಟ್ ಮಾಡ್ಕೊಳ್ತಿದ್ದೀನಿ. ಎಕ್ಸ್ಟ್ರಾ ನೀರು, ಹಾಲು, ಮೊಸರು ಏನೂ ಹಾಕೋಂಗಿಲ್ಲ. ರೋಸ್ ವಾಟ್ರು ಮತ್ತು ಅಕ್ಕಿ ತೊಳೆದಿದ್ದ ನೀರು. ಓಕೆ, ಈಗ ಇದನ್ನು ಸೋಸ್ಕೊಳ್ತೀನಿ, ಫಿಲ್ಟ್ರ್ ಮಾಡ್ಕೊಳ್ತೀನಿ. ಫೈನ್ ಫಿಲ್ಟ್ರು, ಒಂದು ತಿನ್ನು ಪೇಸ್ಟ್ ಬರುತ್ತೆ ನಮಗೀಗ. ಓಕೆ, ಎಕ್ಸ್ಟ್ರಾ ಏನೂ ಆ್ಯಡ್ ಮಾಡೋಂಗಿಲ್ಲ, ಅಕ್ಕಿ ತೊಳೆದಿದ್ದ ನೀರು ಅಥವಾ ರೋಸ್ ವಾಟ್ರು. ನೋಡಿ, ಹಾಕ್ಬಿಟ್ಟು ಇದೇ ಆ ಪೇಸ್ಟ್ ನಮ್ಗೆ ರೆಡಿಯಾಗಿರೋದು. ಈ ರೆಡಿಯಾಗಿರೋ ಪೇಸ್ನು ಡಬಲ್ ಬಾಯ್ಲಿಂಗ್ ಮೆಥಡ್ ಮೆಥಡಲ್ಲಿ ಇದನ್ನು ನಾನು ನೆಕ್ಸ್ಟು ಪ್ರೊಸೀಜರ್ ಮಾಡ್ತಾಯಿದ್ದೀನಿ. ಓಕೆ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು, ಒಳ್ಳೆ ಕ್ರೀಮ್ ಕನ್ಸಿಸ್ಟೆನ್ಸಿಗೆ ಬರುತ್ತೆ ನಮಗೆ. ಈಗ ಒಂದು ಅರ್ಧ ಕ್ರೀಮ್ ಬಂದಿದೆ. ಓಕೆ, ನೋಡಿ, ಆ ರೆಸಿಡ್ಯೂನ ಆಚೆ ಹಾಕಬೇಕು, ಅದೇನು ಯೂಸ್ ಇಲ್ಲ ನಮಗೆ. ಸೊ ಇದನ್ನು ನೋಡಿ ಈ ಥರ ಬಂದಿದೆ. ಇವಾಗ ನಾವು ಸ್ಟೋರ್ ಮಾಡಬೇಕು ಹತ್ತು ದಿನ, ಹದಿನೈದು ದಿನ. ಇದಕ್ಕೆ ಎರಡು ಪ್ರಿಕಾಷನರಿ ಮೆಷರ್ಸ್ ಇದೆ. ಫಸ್ಟ್ ಒನ್ ಈಗ ಮಾಡ್ತಾಯಿದ್ದೀನಿ ಡಬಲ್ ಬಾಯ್ಲಿಂಗ್ ಮೆಥಡಲ್ಲಿ. ನೋಡಿ, ಈ ಥರ ಸುಮಾರು ಈಗ ಸ್ವಲ್ಪ ಲಿಕ್ವಿಡ್ ಇತ್ತಲ್ಲ ಅದು ಕ್ರೀಮು, ಈಗ ಸ್ವಲ್ಪ ಸೆಮಿ ಸಾಲಿಡ್ ಮಾಡ್ಕೊಳ್ತೀನಿ. ಫುಲ್ ಸಾಲಿಡ್ ಆಗಲ್ಲ ಅದೀಗ. ಓಕೆ, ಸೆಮಿ ಸಾಲಿಡ್ ಮಾಡ್ಕೊಂಡಾಗ ನಮ್ಗೆ ಹತ್ತು ದಿನಕ್ಕೆ ಇದು ಯೂಸ್ ಆಗುತ್ತೆ. ಅಕ್ಕಿ ತೊಳೆದಿರೋ ನೀರಲ್ಲಿ, ಅಕ್ಕಿಲಿ ಬೇಸಿಕ್ಕಾಗಿ ಸ್ಕಿನ್ ವೈಟ್ನಿಂಗ್ ಪ್ರಾಪರ್ಟೀಸ್ ಯಥೇಚ್ಛವಾಗಿದೆ. ಓಕೆ, ಈಗ ನಮಗೆ ಅದು ಆರ್ಲಿ ಕ್ರೀಮು. ಈ ಕಡೆ ನೀರನ್ನ ಒಂದು ಚಮಚಕ್ಕೆ ನಾನು ಸ್ವಲ್ಪ ಒಂದು ಕಸ್ತೂರಿ ಅರಿಶಿನ, ಒಂದು ಅರ್ಧ ಚಮಚ ಮುಲ್ತಾನಿ ಮಿಟ್ಟಿ, ಒಂದು ಅರ್ಧ ಚಮಚದಷ್ಟು ನಾನು ಮಂಜಿಷ್ಟ ತಗೊಂಡು ಪ್ಯಾಕ್ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಓಕೆ, ನೀವು ಬರೀ ಕ್ರೀಮ್ ಬೇಕಾದ್ರೂ ಹಾಕ್ಕೊಳ್ಬೋದು. ಈ ಥರ ಪ್ರೊಸೀಜರಲ್ಲಿ ಮಾಡಿದ್ರೆ ಇನ್ನೂ ಒಳ್ಳೆ ರಿಸಲ್ಟ್ ಇದೆ. ನನಗೆ ಅಕ್ಕಿ ತೊಳೆದಿದ್ದು ನೀರು ಸಾಲಿಲ್ಲ, ಸೊ ಸ್ವಲ್ಪ ರೋಸ್ ವಾಟ್ರ್ ಹಾಕ್ಕೊಳ್ತಾ ಇದ್ದೀನಿ. ಹಾಲು ಮೊಸರು ಇಲ್ಲಿ ಇದರಲ್ಲಿ ಬಳಕೆ ಮಾಡೋಂಗೆ ಇಲ್ಲ ಇವತ್ತಿನ ವೀಡಿಯೋಲಿ. ಓಕೆ, ಈಗ ಆ ಕ್ರೀಮು ಸ್ವಲ್ಪ ಆರಕ್ಕಿಟ್ಟಿದ್ದೀನಿ, ಬಿಸಿ ಇದೆ. ಡಬಲ್ ಬಾಯ್ಲಿಂಗ್ ಮೆಥಡ್ ಮಾಡಲೇಬೇಕು. ಓಕೆ, ಸೊ ಇಲ್ಲಿ ನೋಡಿ, ಅಕ್ಕಿ ತೊಳೆದಿದ್ದ ನೀರಿಗೆ ರೋಸ್ ವಾಟ್ರು ಅಷ್ಟೇ ಇಲ್ಲಿ ನಮಗೆ ಬೇಕಾಗಿರೋದು. ಇಲ್ಲಿ ಅದು ಸ್ವಲ್ಪ ತಣ್ಣಕ್ಕಾಗಿದೆ ಕ್ರೀಮು. ಈಗ ಕ್ರೀಮ್ ಟೆಕ್ಸ್ಚರ್ಗೆ ಬೀಟ್ ಮಾಡ್ಕೊಳ್ಳೋಕೆ ಮುಂಚೆ ಸ್ವಲ್ಪ ಇದಕ್ಕೆ aloe vera gel plus glycerine ಹಾಕ್ಕೊಳ್ತಾ ಇದ್ದೀನಿ. ಇವೆರಡು ಹಾಕೋದ್ರಿಂದ ಸ್ಕಿನ್ನಲ್ಲಿ ನೋಡಿ, ಅಕ್ಕಿಯಿಂದ ನಮಗೆ ಸ್ಕಿನ್ ವೈಟ್ನಿಂಗ್ ಬರುತ್ತೆ. ದಾಳಿಂಬ್ರೆ ಅಂತೂ ಬ್ಲೀಚಿಂಗ್ ಎಫೆಕ್ಟ್ ಕೊಟ್ಬಿಡುತ್ತೆ. ನೋಡಿ, ನಾನು ಎಲ್ಲಾದರೂ ಯೆಲ್ಲೋ ಕಲರ್ ಹಾಕಿದ್ನ, ಅಕ್ಕಿ ಕಲರ್ ಏನು ಬಿಳಿ, ನನಗೆ ಯೆಲ್ಲೋ ಕಲರ್ ಕ್ರೀಮ್ ಬಂದಿದೆ. ಇದರಲ್ಲೇ ಅರ್ಥ ಮಾಡ್ಕೊಳ್ಳಿ ದಾಳಿಂಬ್ರೆ ಎಫೆಕ್ಟ್ ಎಷ್ಟಿರುತ್ತೆ ನಮಗೆ ಅಂತ. ಅದು ಸಿಪ್ಪೆಯಲ್ಲಿ ಹಣ್ಣು ತಿಂದ್ಬಿಟ್ಟು ಸಿಪ್ಪೆ ಎಸಿತೀವಿ ಅಲ್ವಾ. ಸೊ ಇಲ್ಲಿ ನಾನು ಸ್ವಲ್ಪ ಗ್ಲಿಸರೀನು, ಸ್ವಲ್ಪ ಅಲೋವೆರಾ ಜೆಲ್, ನೋಡಿ ಒಂದು ಚಿಟಿಕೆ ಅಷ್ಟು ಅಲೋವೆರಾ ಜೆಲ್ ಹಾಕ್ಕೊಂಡಿದ್ದೀನಿ. ಯಾಕಂದರೆ ನನಗೆ ಬೇಕಿಲ್ಲ ಅಲೋವೆರಾ ಜೆಲ್, ಬಟ್ ಅಂದರೂ ಹಾಕ್ಕೊಳ್ತಾ ಇದ್ದೀನಿ ಮಾಯ್ಶ್ಚರೈಸರ್ಗೆ. ಚೆನ್ನಾಗಿ ಕ್ರೀಮ್ ಟೆಕ್ಸ್ಚರ್ಗೆ ಚೆನ್ನಾಗಿ ಒಂದು ಐದು ನಿಮಿಷ ಇದನ್ನು ಬೀಟ್ ಮಾಡಿ ರೆಡಿ ಮಾಡಿ ಇಟ್ಕೊಳ್ತಿದ್ದೀನಿ. ಓಕೆ, ಇನ್ನು ಯಾವ ರೀತಿ ಪ್ರಿಸರ್ವೇಟಿವ್ ನಾನು ಹಾಕಿಲ್ಲ ಸ್ಕಿನ್ ವೈಟ್ನಿಂಗ್ ಕ್ರೀಮ್ಗೆ. ನೀವು ಅಂಗಡೀಲಿ ತೊಗೊಂಬಂದರೆ ಇದೇ ಕ್ರೀಮು ನಿಮಗೆ ಒನ್ ಟು ನಾಲ್ಕು ದುಡ್ಡು ಜೊತೆ ಕೆಮಿಕಲ್ಲು ತುಂಬಿಸಿಟ್ಟಿರ್ತಾರೆ. ಓಕೆ, ಇದು ಚಿಕ್ಕ ಮಕ್ಕಳಿಂದ ಎಲ್ಲರಿಗೂ ಹಾಕ್ಕೊಳ್ಬೋದು. ಇದೊಂದು ಬಾಟ್ಲಲ್ಲಿ ಸ್ಟೋರ್ ಮಾಡಿಟ್ಕೊಂಡ್ರೆ ಒಂದು ಹತ್ತರಿಂದ ಹದಿನೈದು ದಿನ ಮತ್ತೆ ಪ್ರಿಪೇರ್ ಮಾಡ್ಕೊಳ್ಳಿ. ಒಂದು ಐದು ನಿಮಿಷದ ಕೆಲಸ ಅಲ್ವಾ. ಹಣ್ಣು ತಂದೆ ತಂದಿರ್ತೀರಾ, ಸಿಪ್ಪೆ ಬಿಸಾಕ್ತೀರಾ, ಸಿಪ್ಪೆ ಬದಲು ಇದನ್ನು ಮಾಡಿಟ್ಕೊಳ್ಳೋದು ಅಷ್ಟೇ. ನಾನು ಬಾಟ್ಲಲ್ಲಿ ಮಿಕ್ಸ್ ಮಾಡಿ
ರೀತಿ ಮಾಡೋದು ಅಂತ ಫಸ್ಟು ನಿಮ್ಮ ಫೇಸ್ನ ನೀಟಾಗಿ ವಾಶ್ ಮಾಡಿರಬೇಕು, ನಂಬರ್ ಒನ್, ಆಯಿತಾ? ಇದು ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ. ಇದನ್ನು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ, ಓಕೆನಾ ಫ್ರೆಂಡ್ಸ್? ನಾ ಹೇಳಿದೆ ಪ್ಯಾಚ್ ಟೆಸ್ಟ್ ಬೇಡ ಅಂತ, but on a social platform patch test ಬೇಕು. ಮಲಗಕ್ಕೆ ಒನ್ ಅವರ್ಗೆ ಮುಂಚೆ ಅಥವಾ ಬೆಳಗ್ಗೆ ಎದ್ದು ಮಾಡಿದ್ಮೇಲೆ ನೋಡಿ, ಚೆನ್ನಾಗಿ ಒಂದು ಐದು ನಿಮಿಷ ಮಸಾಜ್ ಮಾಡಿ. ನಾ ಎಂದೆ ಅರ್ಧ ಗಂಟೆ ಇದನ್ನು ಇಟ್ಟಿರಬೇಕು ಅಂತ ಹೇಳಿದ್ದೀನಿ, ಮಿನಿಮಮ್ ಅರ್ಧ. ಎಷ್ಟೊತ್ತಾದರೂ ಅಕ್ಕಿ ನೆನೆಸ್ಕೊಳ್ಳಿ. ನೈಸಾಗಿ ಬೆಣ್ಣೆ ಇದ್ದಂಗೆ ಇರಬೇಕು. ಓಕೆ, ಅದಕ್ಕೆ ನಾನು ಫಿಲ್ಟ್ರ್ ಮಾಡ್ಕೊಂಡಿರೋದು. ಫುಲ್ಲು ನಮ್ಮ ಸ್ಕಿನ್ ಒಳಗದು ಕಂಪ್ಲೀಟು ಹೀರ್ಕೊಳ್ಬೇಕು. ಯೂಶ್ವಲಿ ದಾಳಿಂಬೆ ತರ್ತೀವಿ, ಸಿಪ್ಪೆ ಹೊರಗಡೆ ಎಸ್ದು ಬಿಡ್ತೀವಿ ಅಲ್ವಾ. ನೋಡಿ, ಆ ಸಿಪ್ಪೆ ಎಸೆಯೋ ಸಿಪ್ಪೆಲೇ ನೀವು ಸ್ಕಿನ್ ವೈಟ್ನಿಂಗ್ ಕ್ರೀಮು.
ಚೆನ್ನಾಗಿ ಮಸಾಜ್ ಮಾಡಿ ಬಿಟ್ಬಿಡಿ ಒಂದು ಇಪ್ಪತ್ತು ನಿಮಿಷ. ಈ ಥರ ಸ್ಟಾರ್ಟಿಂಗ್ ಒನ್ ವೀಕ್ ಒಂದು ಇಪ್ಪತ್ತು ನಿಮಿಷ ಬಿಟ್ಬಿಡಿ. ನೋಡಿ, ನನ್ನ ಕೈಯಲ್ಲಿ ಒಂಚೂರು ಅಂಟ್ಕೊಂಡಿಲ್ಲ ಅದು. ಓಕೆ, ಈಗ ಒಂದು ಇಪ್ಪತ್ತು ನಿಮಿಷ ಆದಮೇಲೆ ನಾನು ಏನು ಮಾಡಬೇಕು ಅಂತ ಹೇಳ್ತೀನಿ. ಆಪ್ಷನಲ್, ಬೇಕಿದ್ರೆ ನೀವು ಪ್ಯಾಕ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಹೀಗೆ ಬಿಟ್ಬಿಡಿ. ಗ್ಲೋ ನೋಡಿ. ಓಕೆ, ನಾನು ಒಂದು ಇಪ್ಪತ್ತು ನಿಮಿಷ ಆದಮೇಲೆ ಪ್ಯಾಕ್ ಹಾಕ್ತೀನಿ. ಪ್ಯಾಕ್ ನೋಡೋದಿಲ್ಲ ಯಾವ ರೀತಿ ಮಾಡಿದೆ ಅಂತ. ಫ್ರೆಂಡ್ಸ್, ಇಪ್ಪತ್ತು ನಿಮಿಷ ಆಯಿತು. ಈಗ ಈ ಪ್ಯಾಕ್ ಹಾಕ್ತಾಯಿದ್ದೀನಿ. ಇಲ್ಲಿ ಮಂಜಿಷ್ಟ, ಅಕ್ಕಿ ನೀರಲ್ಲಿ ಇಷ್ಟು ನಾನು ಮಾಡ್ಕೊಂಡಿರೋದು ಅಕ್ಕಿ ನೀರು, ಸ್ವಲ್ಪ ರೋಸ್ ವಾಟರ್ ಹಾಕಿದ್ದೀನಿ. ಫೈನ್. ಮಂಜಿಷ್ಟ, ಕಸ್ತೂರಿ ಅರಿಶಿನ, ಅಕ್ಕಿ ನೀರು, ಮತ್ತು ರೋಸ್ ವಾಟರ್. ಓಕೆ, ಇದು ಸುಮಾರು ಒಂದು ಎಂಟು ನಿಮಿಷ ಆಗಲಿ, ಆಮೇಲೆ ನಾನು ನಿಮಗೆ ಸಿಗ್ತೀನಿ. ಫ್ರೆಂಡ್ಸ್ ನೋಡಿ, ಒಂದು ಏಯ್ಟ್ ಮಿನಿಟ್ಸ್ ಆಗಿದೆ. ಈಗ ವೈಪ್ ಔಟ್ ಮಾಡ್ತಾಯಿದ್ದೀನಿ ನೋಡಿ. ಸ್ಕಿನ್ ಕ್ಲಾರಿಟಿ ನನಗಾಗಿದೆ ಅಂದರೆ ನಿಮ್ಗೆ ಡೆಫಿನೆಟಾಗಿ ಆಗುತ್ತೆ. ಓಕೆನಾ? ಎಟ್ ಅಗೈನ್ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ ಸತತವಾಗಿ ಈ ಕ್ರೀಮ್ನ. ಇದು ಸ್ಕಿನ್ ವೈಟ್ನಿಂಗ್ ಕ್ರೀಮ್ ನಾನು ಹೇಳಿದ್ದು, ನಿನ್ನೆ ತೋರಿಸಿದ್ದು ಬಿಫೋರ್ ಬೆಡ್, ಅದು ಕನ್ಫ್ಯೂಸ್ ಮಾಡ್ಕೊಬೇಡಿ. ಓಕೆ, ಇದನ್ನು ಅಪ್ಲೈ ಮಾಡಿ ಒಂದು ಇಪ್ಪತ್ತು ನಿಮಿಷ ಬಿಟ್ಟು ವಾಶ್ ಮಾಡ್ಕೊಳ್ಳಿ. ನಿಮಗೆ ಬೇಕು ಅಂದರೆ ಪ್ಯಾಕ್ ಹಾಕ್ಕೊಳ್ಳಿ for a best and better result. ಯಾಕಂದರೆ ಮಸಾಜ್ ಮಾಡಿರ್ತೀವಿ, ಪೋರ್ಸ್ ಓಪನ್ ಮಾಡಿರ್ತೀವಿ ಅಲ್ವಾ? ಸುಮಾರು ಜನ ನನಗೆ ಓಪನ್ ಪೋರ್ಸ್ಗೆ ರೆಮಿಡಿ ಹೇಳಿ ಅಂತ ಹೇಳ್ತಿದ್ದಾರೆ. ಏನು ಗೊತ್ತಾಗುತ್ತೆ, ಓಪನ್ ಪೋರ್ಸ್ಗೆ ಒಂದೇ ಒಂದು ರಾಮಬಾಣ ಟೋನರ್ಸು. ನಾವು ಟೋನರ್ಸು ಆದಷ್ಟು ಸ್ಪ್ರೇ ಮಾಡ್ಕೊಳ್ಬೋದು. ಓಕೆ, ನಿಮಗೆ ಟೋನರ್ಸು ಮಾರ್ಕೆಟಲ್ಲಿ ಐನೂರು ಆರುನೂರಿಂದ ಶುರು ಆಗುತ್ತೆ. ನಿಮಗೆ ಆರ್ಗ್ಯಾನಿಕ್ ಟೋನರ್ ಬೇಕು ಅಂದರೆ ಅಕ್ಕಿ ನೀರು, ಅಕ್ಕಿ ನೀರಿಗಿನ್ನ ಒಳ್ಳೆ ಟೋನರ್ ನಿಮ್ಗೆ ಇಲ್ಲವೇ ಇಲ್ಲ ಆರ್ಗ್ಯಾನಿಕಲ್ಲಿ. ಬೆಸ್ಟ್ ಆ್ಯಂಡ್ ಬೆಟರ್ ಅಕ್ಕಿ ನೀರು. ಎಟ್ಟಾಗಿನ್ ಎರಡು ವಿಷಯ ಬರುತ್ತಲ್ಲಿ. ನಾವು ಕೆಮಿಕಲ್ ಟೋನರ್ ಹಾಕಿದಾಗ ನಿಮಗೆ ಪೋರ್ಸು ಕ್ಲೋಸ್ ಆದಂಗೆ, ಒಂದಿಲ್ಲ ಎರಡು ದಿನದಲ್ಲಿ ಕ್ಲೋಸ್ ಆದಂಗೆ ಇರುತ್ತೆ. ಅಕ್ಕಿ ತೊಳೆದ ನೀರನ್ನ ಸತತವಾಗಿ ನೀವು ದಿನಕ್ಕೆ ಕೌಂಟ್ಲೆಸ್ ಟೈಮ್ ನೀವು ಸ್ಪ್ರೇ ಮಾಡ್ಕೊಳ್ತಿದ್ದಾಗ ನಿಮ್ಗೆ ಒನ್ ವೀಕಲ್ಲಿ ರಿಸಲ್ಟ್ ಗೊತ್ತಾಗುತ್ತೆ. ಫೈನ್. ಟೋನರ್ಸು ನೆಕ್ಸ್ಟ್ ತರ್ತೀನಿ ನಾನು, ಬಟ್ ನಂದು ಆರ್ಗ್ಯಾನಿಕ್ ಟೋನರ್ಸು. ಎರಡು ವಿಷಯಕ್ಕೆ, ಒಂದು ಐನೂರು ಆರುನೂರು ರೂಪಾಯಿ ಕೊಟ್ಟು ತಗೊಳ್ಳೋದು ಒಂದು ಕಡೆ ಆದರೆ ಅದು ಯಾವ ಮಟ್ಟಕ್ಕೆ ನಮಗೆ ರಿಸಲ್ಟ್ ಕೊಡುತ್ತೆ ಅಂತ ಗೊತ್ತಿಲ್ಲ. Number one, it's a chemical based. Number two, okay. So ನೋಡಿ, ನಾನು ಫೇಸ್ ವಾಶ್ ಮಾಡಲ್ಲ, ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ ನೀವೇ. ಮಂಜಿಷ್ಟ, ಮಂಜಿಷ್ಟಿಗಿನ ಬೇಕಾ, ದಾಳಿಂಬ್ರಿಗಿನ ಬೇಕಾ?
ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಾನು ಕಮೆಂಟ್ ಸೆಕ್ಷನ್ ಹಾಕಿ ನೀಟಾಗಿ ಟ್ಯಾಪ್ ಮಾಡ್ಕೊಳ್ಳಿ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಾನು ಕಮೆಂಟ್ ಸೆಕ್ಷನ್ ಹಾಕಿ. ಸ್ಕಿನ್ ವೈಟ್ನಿಂಗ್ ಕ್ರೀಮ್ ಪ್ರತಿಯೊಬ್ಬರು ಯೂಸ್ ಮಾಡ್ಕೊಳ್ಳಿ on a social platform, patch test ಮಾಡಿ. Okay, otherwise not necessary, fine. Social ಪ್ಲ್ಯಾಟ್ಫಾರ್ಮಲ್ಲಿ ನಾವೆಲ್ಲನೂ ಪ್ಯಾಚ್ ಟೆಸ್ಟ್ ಅಂತ ಹೇಳಬೇಕು. ಓಕೆ, ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆಗುತ್ತೆ, ಡೆಫಿನೆಟಾಗಿ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಹೋಗಲ್ಲ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿದ್ದ ಬೆಲ್ ಬಟನ್ಗೆ ಆಲ್ ಅಂತ ಕೊಡಿ. ಯೂಟ್ಯೂಬ್ ಹೈಪ್ ಕೊಟ್ಟಿದ್ದು ಹೈಪ್ ಮಾಡಿ ಅಂತ ಹೇಳ್ತಾ ಹೋಗಲ್ಲ. ನಿಮ್ಗೆ ಏನಾದ್ರು ಕ್ಯೂರಿಯಸ್ ಇದ್ದರೆ let me.